ಭಕ್ತ ರಕ್ಷಕ ಬಂದ ಬೋಲಕ ನಮ್ಮ ನಿಮ್ಮ ಉದ್ಧಾರಕ. ಅಮ್ಮೋಗೆ ಕವತೋಕ ಹಾಡಿ ಹೇಳುವ ದೈವಕ ಕೇಳ ಶಾಂತಿಯಾಗಲಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ರಕ್ಷಕ ಬಂದ ಮೂಲಕ, ರಕ್ಷಕ ಬಂದ ಮೂಲಕ, ನಮ್ಮ ನಿಮ್ಮ ಉದ್ಧಾರಕ. ಅಮ್ಮೋಗೆ ಕವತೋಕ ಹಾಡಿ ಹೇಳುವ ದೈವಕ, ಶಾಂತಿಯಾಗಲಿ ಮನಕ, ನಮ್ಮ ಜೀವನ ಸಾರ್ಥಕ.
ಎಷ್ಟೋ ಯುಗದಲ್ಲಿ ಅಮೋಘ ಸಿದ್ಧ ಶಿವನ ಸೇವಕ. ಅನೋದ್ಯನದ್ಯ ತೊಡದ ಗುರುನತಾನಂದದ ಮನಕ. ನೀ ನಡಿಯಾದ ಭೂಲೋಕ ನಾ ಬರ್ತೇನೋ ಹಿಂಬಲಕ.
ನೀ ನಡೆಯದ ಭೂಲೋಕ ನಾ ಬರತೇನು ಹಿಂಬಲಕ.
ಗುರು ಶಿಷ್ಯ ಕೂಡಿ ಬಂದಾರ ಜೋಡಿ,
ಗುರು ಶಿಷ್ಯ ಕೂಡಿ ಬಂದಾರ ಜೋಡಿ,
ಕೈಗೆಟ್ಟು ಪಾದೋಕ. ಎಷ್ಟು ದಿನ ಮಾಡ್ರಿ ಹಿಂಗ? ಇಲ್ಲ ಪೂರಾ ತಲೆ ಬಿಟ್ಟದ. ಉಂಡ್ರಿ ಎಲ್ಲ ಹಾಕ್ಯಾರ ಮನಗಂಡ ಹೋಗಿ ನಿಮ್ಮ ದಾನ ಅದಲ್ಲ, ಅದಕ್ಕಾಗಿ ಮನಗಂಡ ಬಡದಿರಿ, ಹಿಂಗಾಗ್ಯದ ಅದು. ಹಾ ಬರ್ಲಿ.
ಅಮ್ಮೋಗೆ ಕವತೋಕ ಹಾಡಿ ಹೇಳುವ ದೈವಕ, ಕೆರೆ ಶಾಂತಿಯಾಗಲಿ ಮನಕ,
ನಮ್ಮ ಜೀವನ ಸ್ವಾರ್ಥಕ.
ರಕ್ಷಕ ಬಂದ ಮೂಲಕ, ರಕ್ಷಕ ಬಂದ ಮೂಲಕ, ನಮ್ಮ ನಿಮ್ಮ ಉದ್ಧಾರಕ.
ಬಾರಿ ಬಾರಿಸ್ ನೋಡ್ತಮ್ಮ, ಹುಷಾರಾಗಿ ಈಗ. ಹಾ.
ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಕ, ಕೆರೆ ಶಾಂತಿಯಾಗಲಿ.
ಮನಕ ನಮ್ಮ ಜೀವನ ಸಾರ್ಥಕ.
ಶಿವಂಪುರ ಹಟ್ಟಿಗೆ
ಶಿವ ಮಾಯದ ಕ್ಷಣಕ
ಯೋಗಿ ಅಮೋಘ
ಶಬ್ದ ಮೆಟ್ಟ ಮಾಡಿದ ಮುಮ್ಮೆಟಕ. ಭೂತಾಳ ಸಿದ್ಧ ಬಲಕ ನಿತ್ಯ ಮಾಡುತ್ತಿದ್ದ ಕಾಯಕ. ಭೂತಾಳ ಸಿದ್ಧ ಬಲಕ ನಿತ್ಯ ಮಾಡುತ್ತಿದ್ದ ಕಾಯಕ. ಕಲ್ಲಗದ್ದಗೆ ಮುಳ್ಳಿನ ಹಾಸಗೆ, ಕಲ್ಲಗದ್ದಗೆ ಮುಳ್ಳಿನ ಹಾಸಗೆ,
ನಮ್ಮ ನಿಮ್ಮ ಕಲ್ಯಾಣಕ ಅಮ್ಮಗೆ ಕವತೋಗ
ಹರಿ ಹೇಳುವ ದೈವಕ ಪುರುಷಾರ್ಥಿಯಾಗಲಿ ಮನಕ
ನಮ್ಮ ಜೀವನ
ಭಕ್ತ ರಕ್ಷಕ
ಕೊಕ್ಕರ್ಬೇಕೀಗ.
ಅಮ್ಮಗೆ ಕವತೋಗ ದೈವಕ ಶಾಂತಿಯಾಗಲಿ ಮನಕ ನಮ್ಮ ಜೀವನ ಸಾರ್ಥಕ.
ಶಾಪಗೊಂಡ ಕನ್ನವ್ವ
ಇರತಿರೋ ಗೋವಿಂದ ಪೋರಕ.
ಮಕ್ಕಳಿಲ್ಲದಕ್ಕಾಗಿ
ಮನಿಯಾಗ ಮಾಡತೀರೋ ದುಃಖ.
ಶಾಪಗೊಂಡ ಕನ್ನವ್ವ
ಇರತಿರೋ ಗೋವಿಂದ ಪೋರಕ.
ಮಕ್ಕಳಿಲ್ಲದಕ್ಕಾಗಿ
ಮನಿಯಾಗ ಮಾಡತೀರೋ ದುಃಖ.
ಎಷ್ಟು
ಐಶ್ವರ್ಯ ಇದ್ದರೇನೋ ತಗೊಂಡು ಏನ ಮಾಡಬೇಕ? ಎಷ್ಟು ಐಶ್ವರ್ಯ ಇದ್ದರೇನೋ ತಗೊಂಡು ಏನ ಮಾಡಬೇಕ? ಊರನ ಜನ ನಿಧಾನ ಊರನ ಜನ ನಿಧಾನ ದೀನ.
ವಾತಕ ಇರಬೇ ಅಮ್ಮಗೆ ಕವತೋಗ
ಹರಿ ಹೇಳುವ ದೈವಕ ಪುರುಷಾರ್ಥಿಯಾಗಲಿ ಮನಕ.
ನಮ್ಮ ಜೀವನ. ಹೆಂಗೋ ಪೋಣೆ ಮೂರು ಮಂದಿ ಮಕ್ಕಳು.
ಅಮ್ಮಗೆ ಕವತೋಗ ಹರಿ ಹೇಳುವ ದೈವಕ ಶಾಂತಿ ಆಗಲಿ ಮನಕ, ನಮ್ಮ ಜೀವನ ಸಾರ್ಥಕ.
ಪತಿ ಪತಿ ಮಾಡಿ ದುಃಖ,
ಮಕ್ಕಳೆಲ್ಲ ಎದ್ದೆಯನ್ನ ಸ್ವಾರ್ಥಕ.
ಯಾವ ದೇವರ
ನಮಗ ಮಕ್ಕಳ ಕೊಡಲಿಲ್ಲ ಹಣೆ ಬರಕ.
ಸತಿ ಪತಿ ಮಾಡಿ ದುಃಖ,
ಮಕ್ಕಳೆಲ್ಲ ಎದ್ದೆಯನ್ನ ಸ್ವಾರ್ಥಕ.
ಯಾವ ದೇವರ
ನಮಗ ಮಕ್ಕಳ ಕೊಡಲಿಲ್ಲ ಹಣೆ ಬರಕ.
ಇನ್ನು
ಇಲ್ಲಿ ಬದುಕುದ್ಯಾಕ, ಸತಿಪತಿ ಮನಸ್ಸ ಮಾಡ್ಕೊಂಡ್ರು ಕಾಕ. ಇನ್ನು ಇಲ್ಲಿ ಬದುಕುದ್ಯಾಕ, ಸತಿಪತಿ ಮನಸ್ಸ ಮಾಡ್ಕೊಂಡ್ರು ಕಾಕ. ವಿಷದ ಬಟ್ಟಲ ಹಿಡಿದು ತಾಟಲ, ವಿಷದ ಬಟ್ಟಲ ಹಿಡಿದು ತಾಟಲ,
ನೆಂತಾರ ಕುಡಿಯುವುದಕ್ಕ, ನೆಂತಾರ ಕುಡಿಯುವುದಕ್ಕ. ಅಮ್ಮೋಗಿ ಕೌತುಕ ಹಾಡಿ
ಹೇಳುವ ದೈವಕ, ಶಾಂತಿಯಾಗಲಿ ಮನಕ,
ಕೇಳು ನಮ್ಮ ಜೀವನ ಸಾರ್ಥಕ. ಓ
ಅಮ್ಮೋಗಿ ಕೌತುಕ, ಶಾಂತಿಯಾಗಲಿ ಮನಕ, ನಮ್ಮ ಜೀವನ ಸಾರ್ಥಕ.
ಕರುಣುಳ್ಳ ಮೊಗ ಶಬ್ದ ಎರತ್ತೆದ್ದ ಮೊಮೆಟ ಗುಡ್ಡಕ. ಅವನಿಗಳ
ಉಲ್ಟಾಗಿ ಕೊರವಿನ ಕಳಶನ ಆ ಕ್ಷಣಕ. ಕೊರವಿ ಬಂದಾಳ ಮೆಲ್ಲಕ, ನಿಂತಾಳ ಗೌಡರ ಬಾಗಿಲಕ. ಕೊರವಿ ಬಂದಾಳ ಮೆಲ್ಲಕ, ನಿಂತಾಳ ಗೌಡರ ಬಾಗಿಲಕ.
ನೋಡ್ರಿ, ಎಂತ ಸಿದ್ಧಾಟಿಗೆ ವಿಷಯ ಅದ.
ಎಂತಾದ್ರಿ?
ಮಾಳಶಿರ್ಸಿ ತಾಲೂಕ, ಸೊಲ್ಲಾಪುರ ಜಿಲ್ಲಾ, ನಾತ್ಯಾಪೋತೆ ಗ್ರಾಮ.
ಹೌದು.
ನಾತ್ಯಾಪೋತೆ ಗ್ರಾಮದ ಜಾಬಗೊಂಡ ಗೌಡ ಕನ್ನವ್ವ 700 ಗೌಡಿಕೆ ಬೆಳ್ಳಿ ಬಂಗಾರ ಸಿರಿ ಸಂಪತ್ತು ಮನ್ಯಾಗ ತುಂಬಿ ತುಳುಕ್ತಿತ್ತು.
ಹೌದು ಹೌದು.
ಈ ಮನ್ಯಾಗ 700 ಕಿಲ್ಲಾರಿದ್ದು, ಆದ್ರ ಮದುವೆಯಾಗಿ 12 ವರ್ಷ ಆಗಿತ್ತು, ಮಕ್ಳು ಇದ್ದಿದ್ದಿಲ್ಲ.
ಹೌದು.
ಅವಾಗ ಮನ್ಯಾಗ 700 ಕಿಲ್ಲಾರ ಸಲುವಾಗಿ ಅವಾಗ ಮೆವ್ವ ನೀರ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಎಲ್ಲಿದ್ ಬಂದ್ರು?
ಎಲ್ಲಿ ಬಂದ್ರು?
ಮಾಳಶಿರಸಿ ತಾಲೂಕು, ದಕ್ಷಿಣ ಸೊಲಾಪುರ ಜಿಲ್ಲಾ, ಎಲ್ಲಿದು ನಾತ್ಯ ಪೋತ್ಯ ಬಿಟ್ಟು ಇದೇ ಮೊದಲ ಇಂಡಿ ತಾಲೂಕ ಗೊಳವಿ ಗೋವಿಂದಪುರಕ್ಕೆ ಬಂದ್ರು. ಮೇವ ನೀರು ರಗಡ ಸಾಕಷ್ಟಿತ್ತು.
ಹೌದು.
ಬಂದು ಇಲ್ಲೇ ವಸ್ತಿ ಮಾಡಿದ್ರು.
ಹೌದು.
ಅವಾಗ ಇಲ್ಲಿ ಎಷ್ಟೋ ದಿನ ವಸ್ತಿ ಮಾಡಿದಾಗ ಇಲ್ಲಿ ಗೌಡ್ಕಿ ಅವ್ರಿಗೆ ಬತ್ತು. ಅವಾಗ ಏನಾಯ್ತು ಅಂತ ಕೇಳಿದ್ರ, ಒಂದಿನ ನಸ್ಕಿನ ಜಾವದೊಳಗೆ ಎದ್ದು ಕನ್ನವ ಆ ದೇವರ ಪೂಜಾಕ್ಕೆ ಎದ್ದು 4 ಗಂಟೆಕ ನದಿಗೆ ನೀರ್ ತರಬೇಕಂತೇಳಿ ಹೋಗ್ಯಾಳ.
ಏನಾಯ್ತು? ಹೌದು.
ಆ ಓಣ್ಯಾಗಿನ 4 ಮಂದಿ ಹೆಣ್ಮಕ್ಳು ಅವರು ನದಿಗೆ ನೀರಿಗೆ ಹೋಗ್ಯಾರ.
ಹೌದು.
ಈಕಿ ನೀರು ತುಂಬಿಕೊಂಡು ಆ ನದಿ ಡಿಬ್ಬಿ ಏರಿ ಬರ್ತಿಳು. ಇವ್ರು ಓಣ್ಯಾಗಿನ 4 ಮಂದಿ ಹೆಣ್ಮಕ್ಳು ಹೋದ್ರು. ಆ ಕನ್ನವನ ನೋಡಿ ಒಂದು ನಿಂದೆದ ಮಾತಾಡಿದ್ರು.
ಏನ್ ಮಾತಾಡಿದ್ರು?
ಏನಾದ್ರು ಮುಂಜಾನೆ ಎದ್ದ ಕೂಡಲೇ ಸಲ್ ಗಿಡ ನೋಡಬಾರ್ದು, ಹಾಳ ಬಾವಿ ನೋಡಬಾರ್ದು, ಕುಳಬಾನ ಮುಖ ನೋಡಬಾರ್ದು, ಹುಟ್ಟ ಬಂಜಿ ಮುಖ ನೋಡಬಾರ್ದು ಅಂತ ಹೇಳ್ತಾರ.
ಹೌದು. ಹೌದು.
ಇವತ್ತು ಮುಂಜಾನೆ ಎದ್ದು ಹುಟ್ಟ ಬಂಜಿ ಮುಖ ನೋಡ್ದೇವಲ್ಲ ಅಂತ ಹೇಳಿ ತಿರಸ್ಕಾರ ಮಾಡಿ ಮಾರಿ ತಿರುವಿ ನಿಂತಾಗ ಆ ಕನ್ನವ್ ಹೆಂಗಾಯ್ತು ಅಂತ ಕೇಳಿದ್ರ, ಕೆಬ್ಬಣ ಹಾರಿ ಕಾಶಿ ಬೆನ್ನ ಮೇಲೆ ಬರಿ ಕೊಟ್ಟಾಗ ಎಷ್ಟು ನೋವಾಗ್ತದೋ ಎಷ್ಟು ದುಃಖ ಆಗ್ತದೋ ಅದರ 100 ಪೆಟ್ಟು ನೋವಾಯ್ತು ಕಣ್ಣವಾಗ.
ಹೌದು. ಹೆಂಗಾಯ್ತು? ಹೌದು. ಹೌದು.
ಅವಾಗ ಕೊಡ ತಗೊಂಡು ಮನೆಗೆ ಬಂದ ಗಂಡನ ಮುಂದೆ ಕೊಡ ಇಳಿ ಒಂದೇ ಸಮನ ಅಳ್ತಾಳ.
ಏನಂತ?
ಸ್ವಾಮಿ ಸ್ವಾಮಿ, 700 ಗೌಡಿಕಿ ಬೆಳ್ಳಿ ಬಂಗಾರ ಮನ್ಯಾಗ 700 ಕಿಲ್ಲಾರ, ಇದೆಲ್ಲ ನಮ್ಮ ಹಣಿ ಬರಕ್ಕೆ ಇದ್ರು ಇಲ್ಲಾರ್ದಂಗ ಆಗ್ಯಾದ.
ಹೌದು.
ನದಿಗೆ ನೀರಿಗೆ ಹೋದಾಗ 4 ಮಂದಿ ಹೆಣ್ಮಕ್ಳು ಹುಟ್ಟ ಬಂಜಿ ಮುಖ ನೋಡ್ದೇವಲ್ಲ ಅಂತೇಳಿ ನನ್ನ ಮಾರಿ ನೋಡ್ಲಾರ್ದೆ ಮಾರಿ ಕಡೆ ಉಗುಳಿ ನಿಂತಾರ. ಆ ಊರಾಗ ಓಣ್ಯಾಗ ಜನರ ನಿಂದೆದ ಮಾತು ಕೇಳಿ ನಾ ಬದುಕುದಿಲ್ಲ ಅಂದಾಗ, ಅವಾಗ ನಾ ಏನಾರೇ ಮಾಡ್ಕೊಂಡು ಸಾಯ್ತೀನಿ ಅಂದಾಗ ಜಾಬಗೊಂಡ ಗೌಡ ಹೇಳ್ತಾನ, ಏಯ್ ಕಣ್ಣು, ಏಯ್ ಕಣ್ಣು, ನಿನ್ನಂತ ಸತಿ ತೀರಿದ ಮೇಲೆ ನನ್ನಂತ ಪತಿ ಇದ್ದರೆ ಏನು ಮಾಡೋದದ?
ಹೌದು. ಹೌದು.
ನಾನು ನೀನು ಇಬ್ರು ಒಮ್ಮೆ ವಿಷ ಕುಡಿದು ಪ್ರಾಣ ಕುಡುನ ಅಂತೇಳಿ ಮಧ್ಯರಾತ್ರಿ ಒಳಗ ಬಟ್ಟಲದೊಳಗ ವಿಷ ಹಾಕೊಂಡು ಕುಡಿಬೇಕಂತೇಳಿ ನಿಂತಾರ.
ಹೌದು.
ಇದು ನಡೆದದ ಇಲ್ಲಿ ಗೊಳವಿ ಗೋವಿಂದಪುರದಾಗ. ಅಮೋಘ ಸಿದ್ಧ ಎಲ್ಲಿ ಅದಾನ ಮುತ್ತೆ ಅಮೋಘ ಸಿದ್ಧ? ಮುಮ್ಮೆಟ್ಟು ಗುಡದಾಗ.
ಹೌದು.
ಯಾರ ಫೋನ್ಗಿನ ಮಾಡ್ಯಾರ ಏನೋ ಅವನಿಗೆ?
ಏ ಇಲ್ಲ.
ಇಲ್ಲ. ಭಕ್ತಿ ಫಲ ಇದು.
ಹೌದು.
ನಾ ಹೇಳೋ ವಿಚಾರ ಮಾಡ್ರಿ, ಏನು ಭಕ್ತಿ ಇತ್ತಲ್ಲ. ಹಾ, 2 ನಿಮಿಷದ ಮುಗೀತು ವಿಷಯದ. ಹಾ, ಗಪ್ಪಲ ಹಳೆ ಕೆಡಿತಿದ್ರು ಅಂತ ಬಾಣತನ ಮಾಡ್ಕೋಗಿ ತ್ರಾಸ ಆತಿತ್ತ. ಅವ್ರು ಕೇಳೋರು ಕೇಳ್ತಾರೆ, ನಿನಗೆ ಯಾಕೆ ತ್ರಾಸ ಆಗತ್ತದ? ಗಪ್ಪಲ, ನಾ ಮೊದಲೇ ಟೈಮ್ದವ್ರು ವಿಚಾರ ಮಾಡ್ಕೊಂಡೆ ಮಾತಾಡಕತ್ತೀನಿ. 2 ನಿಮಿಷ, 2 ನಿಮಿಷ ಅದ್ರೊಳಗೆ ನಾ ಮುಗಿಸ್ತೀನಿ. ನನಗೂ ಭಾಳ ತ್ರಾಸ ಆಗತ್ತದ. ಅದೇನೋ ಬ್ಯಾಸತ್ ಬ್ಯಾರೆ ಅದ್ರ ರಾತ್ರಿ ನನ್ನ ಪಾಲಿ ಬಂದ್ರೆ ಅಂದಂಗೆ ಆಗ್ಯಾದ. ನಾ ಎಲ್ಲ ಬಿಡ್ಬೇಕಂದ್ರೆ ಕರೆ ಬಿಡ್ಲಿಲ್ಲ ಇದು ನನಗ. ಅದಕ್ಕ ಅವಾಗ ಇದು ನಡ್ದದ ಇಲ್ಲಿ ಗೋವಿಂದಪುರದಾಗ. ಅಮೋಘಸಿದ್ಧ ಗರ್ವಾಯ್ತು, ಗೌಡ ಗೌಡತಿ ಮಕ್ಕಳಿಲ್ಲ ಅಂತೇಳಿ ಪ್ರಾಣ ಕೊಡ್ಲಕತ್ತಾರ ಅಂದ್ರ ಅವ್ರಿಗೆ ನಾನೇ ಕೂತ ಅವ್ರ ಪ್ರಾಣ ಉಳಿಸ್ಬೇಕಂತ ಹೇಳಿ ಅಮೋಘಸಿದ್ಧ ದೇವಲೋಕದ ಕೊರವಿಗೆ ಹೇಳ್ದ, ಕೊರವಿ ಗೌಡ ಗೌಡತಿ ಪ್ರಾಣ ಕೊಡ್ಲಕತ್ತಾರ ಗೊಳವಿ ಗೋವಿಂದಪುರದ ಮಕ್ಕಳಿಲ್ಲ ಅಂತ ಹೇಳಿ ಅವ್ರಿಗೆ ಹೋಗಿ ನೀನು ಉಳಿಸ್ಬೇಕಂದಾಗ ದೇವಲೋಕದ ಕೊರವಿ ನಡು ರಾತ್ರಿ ಬಾರದಾಗ ಬಂದು ಗೌಡರ ಮನೆ ಮುಂದೆ ನಿಂತು ಹೋದಿರ್ತಾಳಪ್ಪ, ನಾನು ದೇವಲೋಕದ ಕೊರವಿ ಬಂದೀನಿ, ಯಾರೇನು ಕೇಳ್ತೀರಿ ಕೇಳ್ರಿ, ನಾ ಹೇಳ್ತೀನಿ, ಯಾರಾದರೂ ಮಕ್ಕಳ ಸಲುವಾಗಿ ಪ್ರಾಣ ಕೊಡೋರು ಇದ್ರೆ ಅಂದ್ರ ಕೊಡಬ್ಯಾಡ್ರಿ ಅಂತೇಳಿ ಒಂದೇ ಸವನ ನಡು ರಾತ್ರಿ ಬಾರದಾಗ ಒದರ್ದಾಗ ಅವಾಗ ತಲಬಾಕಲ ತೆರೆದು ವಿಷದ ಬಟ್ಟಲ ತೆಳಗೋಗೋದು ಗೌಡ ಗೌಡತಿ ಬಂದು ನೋಡ್ತಾರ, ದೇವಲೋಕದ ಕೊರವಿ ನಿಂತಾಳ ಮನೆ ಮುಂದ.
ಹೌದ್. ಹೌದ್.
ಅಮ್ಮ ಯಾರ ತಾಯಿ ಇಲ್ಲಿಗೆ ಯಾಕೆ ಬಂದಿ ಅಂದಾಗ ಅವ ಕೊರವಿ ಹೇಳ್ತಾಳ, ನಾ ದೇವಲೋಕದ ಕೊರವಿ ಅದೀನಿ, ಯಾರು ಏನು ಕೇಳ್ತಾರ ಅದನ್ನ ಹೇಳ್ತೀನಿ ಅಂದಾಗ, ಯವ್ವ ಮದುವೆ ಆಗಿ 12 ವರ್ಷ ಆಯ್ತು ಮಕ್ಕಳಿಲ್ಲ ಅಂತೇಳಿ ಪ್ರಾಣ ಕೊಡ್ಲಕತ್ತೇವು, ಮತ್ತ ನಮ್ಮದಿಟ್ಟು ಏನ್ರಿ ಹೇಳಂದಾಗ ಅವಾಗ ಕೊರವಿ ಹೇಳ್ತಾಳಪ್ಪ, ಮಕ್ಕಳೆಲ್ಲ ಯಾಕೆ ಪ್ರಾಣ ಕೊಡ್ತಿರೋ, ಮಕ್ಕಳು ಕೂಡ ಅಂತವ ಅಲ್ಲಿ ಮುಮ್ಮೆಡ್ ಗುಡ್ದಾಗ ಕೂತಾನ, ಅದಕ್ಕೆ ಅವನ ಶ್ರುತಿ ಹಿಂಗ್ ಸಾರ್ತದ.
ಹೆಂಗ?
ಮಕ್ಕಳ ಬೇಕಾದ್ರ ಪಟ್ಟಣಕ್ಕೆ ಹೋರಿ, ಪಟ್ಟಣದ ತೆಳಗ ಅರಿಕೇರಿ, ಅರಿಕೇರಿ ಅಮ್ಮೋಗಿಸಿದ ತೊಟ್ಟಿಲ ಕೊಟ್ಟು ಕಳವ್ಯಾನ ಅಂತೇಳಿ ಜಗದ ಶ್ರುತಿ ಅದಪ್ಪ.
ಅರಿಕೇರಿ. ಹೌದ್.
ಅಲ್ಲಿ ಹೋದ್ರೆ ನಿಮ್ಮ ಮಕ್ಕಳ ಆತ ಒಂದಾಗ ಗೌಡ ಗೌಡತಿ ನಸ್ಕೆರೆ ಜಾವದೊಳಗೆ ಎದ್ದು ಜಾಮ ಜಳಕ ಮಾಡ್ಕೊಂಡು ನೇಮನಿಷ್ಠದಿಂದ ಕಂಚ ಕಳಸ ಪಂಚಾರ್ತಿ ಹಿಡ್ಕೊಂಡು ಮುಮ್ಮೆಟ ಗುಡ್ಡಕ್ಕೆ ಬಂದು ಮುತ್ಯಾಗ 5 ಸುತ್ತಾಕಿ ಉಡಿವಡಿ ನಿಂತಾಗ ಅಮ್ಮೋಗಿಸಿದ್ದ ಕಣ್ಣು ತೆರೆದ ಕಾರ್ಯಕ್ಕೆ ಭಂಡಾರ ನೀಡ್ದ.
ಹೌದ್.
ಅವಾಗ ಗೌಡ್ತಿ ಒಂದು ಮಾತು ಹೇಳ್ದ, ಗೌಡ್ತಿ ಈ ಕಾರ್ಯಕ್ಕೆ ಭಂಡಾರ ಹೋಗಿ ಮನೆಗೆ ಹೋಗಿ ಭಕ್ಷಣೆ ಮಾಡು, ನಿನಗ ಮೊದಲು ಗಂಡಸ ಮಗನೇ ಹುಡ್ತದಂದಾಗ ಅವಾಗ ಗಂಡಸ ಮಗನೇ ಹುಡ್ತದ, ಅದು ತಂದು ನನ್ನ ಮಠಕ್ಕೆ ಬಿಡಬೇಕಂದಾಗ ಅವಾಗ ಗೌಡ್ತಿ ಅತ್ತಳಪ್ಪ, ಇದ್ದು ಒಂದು ಮಗನ ತಂದು ನಿನ್ನ ಮಠಕ್ಕೆ ಬಿಟ್ಟ ಅಂದ್ರೆ ನನ್ನ ಮನೆ ದೀಪ ಹೆಂಗಂತ ಕೇಳಿದಾಗ ಅವಾಗ ಅಮ್ಮೋಗಿಸಿದ್ ಹೇಳ್ತಾನ, ಗೌಡ್ತಿ ಒಂದು ದೀಪ ತಂದು ನನ್ನ ಗುಡದಾಗ ಹಚ್ಚದೆ ಅಂದ್ರ ನಿನ್ನ ಮನೆಗೆ ಮತ್ತೆ ಬೆಳಗಲಕ್ಕೆ 2 ದೀಪ ಕೊಡ್ತೀನಿ ಅಂತ ಹೇಳ್ದ ಅಮ್ಮೋಗಿಸಿದ್ದ.
ಹಾ.
ಕಾರ್ಯಕ್ಕೆ ಭಂಡಾರ ತಗೊಂಡು ಮನೆಗೆ ಹೋಗಿ ಗೌಡ್ತಿ ಭಕ್ಷಣೆ ಮಾಡಿದ್ರು. ಮುಂದೆ 9 ತಿಂಗಳ 9 ದಿನ 9 ತಾಸು 9 ನಿಮಿಷ 9 ಸೆಕೆಂಡ್ ಆದ ನಂತರ ಶಿವರಾತ್ರಿ ಶಿವಯೋಗ ದಿವಸ ಆ ತಾಯಿ ಗಂಡಸ ಮಗುವಿಗೆ ಜನ್ಮ ಕೊಟ್ಟಳು. ಆ ಗಂಡಸ ಮಗ ಬೇರೆ ಯಾರು ಅಲ್ಲಪ್ಪ, ಅರೆ ನಾಡದ ಅರಸ, ಗಂಗೆ ನಾಡದ ಗೌಡ, ಏಳು ಮಠದ ಒಡೆಯ ಅಮೋಘ ಸಿದ್ಧನ ಹಿರಿ ಮಗನೇ ಡೋಣಜ ಮಾಧವಲಿಂಗ ಹುಟ್ಟಿ ಬಂದ.
ಹೌದ್ ಹೌದ್ ಹೌದ್.
ಇದು ಭಕ್ತಿ ಫಲ.
ಹೌದ್.
ಹಂಗ ಕೇಳ, ಕರುಣುಳ್ಳ ಮೊಗ ಶಬ್ದ ಇರತ್ತ
ಗುಡ್ಡಾಕ.
ಅವನಿಗರುಟಾಗಿ ಕೊರವಿನ ಕಳಶನು ಆ ಕ್ಷಣಕ ಗೊರವೆ ಬಂದಾಳ ಮೆಲ್ಲಕ
ನಿಂತಾಳ ಗೌಡರ ಬಾಗಿಲಕ. ಕೊರವಿ ಬಂದಾಳ ಮೆಲ್ಲಕ, ನಿಂತಾಳ ಗೌಡರ ಬಾಗಿಲಕ.
ಒಳವಂದ ಸವನ ಹೇಳಾಳ ಶಕುನ,
ಹೊರವಂದ ಸವನ ಹೇಳ ಶಕುನ.
ಹೋದಂತ ಗುಡ್ಡ.
ಒಂದ್ಸಾರಿ ಮಾಡಿದಿ ಹೊಸರಿಂಗ.
ಈ ಮಾಸ್ತರ್ ಏನ್ ಮಾಡ್ತಾನೆ, ಇವ್ರ ಗುರು ಕಲ್ಮೇಶ್ ಮಾಸ್ತರ್ಗೆ ಆಗಿಲ್ಲ. ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಾಗ ಕೆಲ ಶಾಂತಿ ಆಗಲಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ತೇಜ ನಮ್ಮ ಸಂಬಂಧ ಬಿರ್ಸ್ ಹೊಡೆದಾರ ಒಟ್ಟವ್ರು.
ಕರೆ ಚಲೋ ಹೊಡೆದ್ರ ನಿಮ್ಗೆ.
ಹಾ.
ಅಮ್ಮ ಏಕವತೋಗ ಹಾಡಿ ಹೇಳುವ ದೈವಕ ಕೇಳಿ ಶಾಂತಿ ಆಗಲಿ ಮನಕ, ನಮ್ಮ ಜೀವನ ಸ್ವಾರ್ಥಕ.
ಪರವೇ ಶಬ್ದ ಕೇಳಿ ಗೌಡ ಗೌಡ್ತಿ ಬಂದಾರ ಮುಮ್ಮೆಟಕ. ಮುತ್ಯಾನ ಮುಂದೆ ನಿಂತು
ಓಡಿ ಓಡಿ ಬಿದ್ದಾರ ಪಾದಕ.
ಗುರುವೇ ಕೃಪೆ ಮಾಡೋ ಜನ್ಮಕ, ನಾವು ಬಂದೆವು ನಿನ್ನ ತನಕ.
ಗುರುವೇ ಕೃಪೆ ಮಾಡು ಜನ್ಮಕ, ನಾವು ಬಂದೆವು ನಿನ್ನ ತನಕ.
ಪಟ್ಟದ ಬಂಡರ ಹುಟ್ಟದ ಪಟ್ಟಣ,
ಪಟ್ಟದ ಬಾಂಡರ ಹುಟ್ಟದ ಪಟ್ಟಣ,
ಬಿಡಬೇಕ ನನ್ನ ಮಟಕ. ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಕ, ಕೇಳ ಶಾಂತಿ ಆಗಲಿ ಮನಕ, ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಮೂಲಕ ಭಕ್ತ ರಕ್ಷಕ ಮೂಲಕ
ಹೈದು ಕೌಂಜಗ.
ಅಮ್ಮ ಏಕವತೋಗ ಹಾಡಿ ಹೇಳುವ ದೈವಕ ಕೇಳಿ ಶಾಂತಿ ಆಗಲಿ ಮನಕ, ನಮ್ಮ ಜೀವನ ಸ್ವಾರ್ಥಕ.
ಮಾದಣ ಹೊಟ್ಟಿ ಬಂದು ಶಿವರಾತ್ರಿ ಶಿವ ಯೋಗಕ, ಆ
ಏಳ ಮಠದ ಒಡೆಯ ಆದ ಗಂಗೆ ನಾಡಕ.
ಮಾದಣ ಹೊಟ್ಟಿ ಬಂದು ಶಿವರಾತ್ರಿ ಶಿವ ಯೋಗಕ, ಏಳ ಮಠದ ಒಡೆಯ
ಆದ ಗಂಗೆ ನಾಡಕ. ಚಂದ್ರು ಮಾಸ್ತರ್ನ ಸಾಹಿತ್ಯಕ್ಕ ಬೇಕಾದ್ರ ಹೋಗ ಮುರುಗ ನೋರಕ್ಕ. ಚಂದ್ರು ಮಾಸ್ತರ್ನ ಸಾಹಿತ್ಯಕ್ಕ ಬೇಕಾದ್ರ ಹೋಗ ಮುರುಗ ನೋರಕ್ಕ.
ಸಡಗರ ಬಂಡರ
ಸಡಗರ ಬಾಂಡರ ಇಲ್ಲ ನಮ್ಗ ಬ್ಯಾಸ್ರ, ಸಡಗರ ಬಾಂಡರ ಇಲ್ಲ ನಮ್ಗ ಬ್ಯಾಸ್ರ.
ನಮ್ಮ ಶಬ್ದರ ಸೇವಕ, ನಮ್ಮ ಶಬ್ದರ ಸೇವಕ, ನಮ್ಮ ಮನಗೊಂಡ ಸೇವಕ, ಅಮ್ಮಗೆ ಕೌತೋಕ ಹಾಡಿ ಹೇಳುವ ದೈವಕ, ಕೇಳ ಶಾಂತಿಯಾಗಲಿ ಮನಕ, ನಮ್ಮ ಜೀವನ ಸ್ವಾರ್ಥಕ.
ಅಮ್ಮ ನಮ್ಮ ಜೀವನ ಸ್ವಾರ್ಥಕ,
ನಮ್ಮ ಜೀವನ ಸ್ವಾರ್ಥಕ, ನಮ್ಮ ಜೀವನ ಸ್ವಾರ್ಥಕ, ನಮ್ಮ ಜೀವನ ಸ್ವಾರ್ಥಕ, ಸ್ವಾರ್ಥಕ. ಯಾವ್ದ್ರಿ?
ಎಲುವಿನ ಕಾಯಕ್ಕೆ ಸೆಲೆ ಚರ್ಮದ ಹೊದಿಕೆ.